ತಲೆಗೆ ಎಣ್ಣೆ ಹಚ್ಚೋದು ಬಿಟ್ಟಾಗಿದೆ, ನಲಿಕಾ ಯೂಸ್ ಮಾಡೋದು ಬಿಟ್ಟಾಗಿದೆ, ನಲಿಕಾ ಎಣ್ಣೆ ಹಚ್ಚೋದು ಬಿಟ್ಟಾಗಿದೆ. ಅಟ್ಲೀಸ್ಟ್ ಯೋಗ ಅಭ್ಯಾಸ ಮಾಡಿ. ತುಂಬ ದುರಾಸೆಯನ್ನು ಬಿಡಿ. ನಾವು ಬದುಕು ಒಂದು ಇಪ್ಪತ್ತು ವರ್ಷಕ್ಕೆ ಏನು ಕರೆಕ್ಟ್ ಪ್ಲ್ಯಾನ್ ಮಾಡ್ಕೊಳ್ಬೇಕು ಖುಷಿಯಾಗಿ ಬದುಕಲಿಕ್ಕೆ. ಒಂದು ಮನೆ, ಒಂದು ಊಟ, ಒಂದು ತಿರುಗಾಟ, ಸರ್ವೀಸ್ ಆಗ್ತಿರುತ್ತೆ. ನಾವೀಗ ಅದನ್ನೇ ಮಾಡ್ತಿರೋದು. ಟೆನ್ಷನ್ ಆಯಿತು, ನೇಚರ್ ಕೇರಿಗೆ ಹೋದ್ವಿ, ವಾಪಸ್ ಬಂದ್ವಿ, ಮತ್ತೆ ಅದೇ ರಾಗ. ಎಷ್ಟೋ ಜನ I T ಕೆಲಸ ಮಾಡೋವರಿಗೆ, ಬಿಸ್ನೆಸ್ ಲೀಡ್ ಮಾಡೋವರಿಗೆ, ತುಂಬ ಸ್ಟ್ರೆಸ್ಫುಲ್ ಇರೋವರಿಗೆ ಮಕ್ಕಳಾಗ್ತಿಲ್ಲ. ಯಾಕೆ ಅಂತ ಅವ್ರು ಥಿಂಕ್ ಮಾಡಿಲ್ಲ. ಅವ್ರು ಹೋಗಿ ಜ್ಯೋತಿಷರಿಂದ ಓಡ್ತಾ ಇದ್ದಾರೆ. ಜ್ಯೋತಿಷರ ಹತ್ರ ಅಲ್ಲ, ನಿಮ್ಮ ಓವರ್ ಸ್ಟ್ರೆಸ್ಸಿಂದ ಆಗ್ತಿರೋದು. ಓವರ್ ಸ್ಟ್ರೆಸ್ಸಿಂದ ಬ್ಲಡ್ಡಿನ ಪ್ರೆಷರ್ ವೇರಿಯೇಷನ್ ಆಗ್ತಿದೆ. ಅದರಿಂದ ಸ್ಪರ್ಮ್ ಜನ್ರೇಟ್ ಆಗಬೇಕು, ಅದು ಕರೆಕ್ಟಾಗಿ ಆಗ್ತಿಲ್ಲ. ಜನ್ರೇಟ್ ಆದರೂ ಅದರಲ್ಲಿ ಎಷ್ಟೋ ಸ್ಪರ್ಮ್ಗಳು ಸತ್ತು ಹೋಗ್ತಾ ಇದೆ. ಸೊ ಹಾಗಾಗಿ ಫಸ್ಟ್ ಇದಕ್ಕೆ ಉತ್ತರ ಕಂಡು ಹಿಡ್ಕೊಳ್ಳಿ. ನಾನು ರಿಕ್ವೆಸ್ಟ್ ಮಾಡೋದು I T ಅವರಿಗೆ, ನನ್ನನ್ನು ಒಪ್ಪಿ, ಸಿದ್ಧಾಂತಗಳನ್ನು ಒಪ್ಪಿ ಅಂತಾನಲ್ಲ. ನಿಮ್ಮ ಈ ನೀವು ದುಡಿತಾ ಇರೋದೇ ಸಮಾಧಾನವಾಗಿರ್ಲಿಕ್ಕೆ, ಆರೋಗ್ಯವಾಗಿರ್ಲಿಕ್ಕೆ. ಪ್ರತಿಯೊಬ್ಬರ ಹತ್ರ I T ಹುಡುಗರ ಹತ್ರ ಕನ್ನಡಕ ಉಂಟು. ಕಾರಣನೂ ಹೇಳ್ತೀನಿ, ತಲೆಗೆ ಎಣ್ಣೆ ಹಚ್ಚೋದು ಬಿಟ್ಟಾಗಿದೆ, ನಲಿಕಾ ಯೂಸ್ ಮಾಡೋದು ಬಿಟ್ಟಾಗಿದೆ, ನಲಿಕಾ ಎಣ್ಣೆ ಹಚ್ಚೋದು ಬಿಟ್ಟಾಗಿದೆ. ಅಟ್ಲೀಸ್ಟ್ ಯೋಗ ಅಭ್ಯಾಸ ಮಾಡಿ. ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಟ್ರಿಪ್ಪಿಗೆ ಹಾಳು ಮಾಡ್ತೀವಿ ಸ್ಟ್ರೆಸ್ಸಿಗೆ. ನಾನು ಕೇಳೋದು, ಒಂದು ಆರು ಸಾವಿರ ರೂಪಾಯಿ ಹೋದ್ರೆ ಹೋಯ್ತು, ಯೋಗ ಕ್ಲಾಸಿಗೆ ಹೋಗಿ ಸೇರಿಕೊಳ್ಳಿ, ಮಾತ್ರೆ ತಿನ್ನೋದು ಕಡಿಮೆ ಆಗ್ತದೆ, ಯೋಗ ಮಾಡೋನು ನಿರೋಗಿ ಆಗ್ತಾನೆ. ಬೆಳಗ್ಗೆ ಮುಂಚೆ ರಾಗಿಯನ್ನು ಯೂಸ್ ಮಾಡಿ ಫುಡ್ಡಲ್ಲಿ, ವಾಕ್ ಮಾಡಿ. ತುಂಬ ದುರಾಸೆಯನ್ನು ಬಿಡಿ. ನಾವು ಬದುಕು ಒಂದು ಇಪ್ಪತ್ತು ವರ್ಷಕ್ಕೆ ಏನು ಕರೆಕ್ಟ್ ಪ್ಲ್ಯಾನ್ ಮಾಡ್ಕೊಳ್ಬೇಕು ಖುಷಿಯಾಗಿ ಬದುಕಲಿಕ್ಕೆ. ಒಂದು ಮನೆ, ಒಂದು ಊಟ, ಒಂದು ತಿರುಗಾಟ, ಕಾಯಿಲೆ ರಹಿತ, ಟೆನ್ಷನ್ ರಹಿತ, ರೋಗರಹಿತ, ಮತ್ತು ಕಳ್ಳಾಟಿಕೆ, ನಾಟಕೀಯ ರಹಿತ ಭಾವನೆಯಿಂದ ಬದುಕು ಅಭ್ಯಾಸ ಮಾಡಿದರೆ ನೋಡಿ ನಾವು ಭಾರತೀಯರಾಗ್ತೀವಿ. ಭಾವನೆ ಪ್ಲಸ್ ಭಾವನೆಯಿಂದ ಒಳಗೊಂಡ ಜೀವನ ಶೈಲಿಯ ರಥ ಭಾರತ. ಆ ಅದನ್ನು ಪ್ರೀತಿಸೋರು ಜನ ಇದ್ದಾರಲ್ಲ, ಅವರು ಭಾರತಿ ಅಲ್ವಾ? ರಮಂತೆ ಇತಿ ರತಿಹಿ ಅಂತ ಹೇಳ್ತೀವಿ ಶಾಸ್ತ್ರದಲ್ಲಿ. ಆ ಗುಣವನ್ನು ನಾವು ಇಷ್ಟಪಡ್ತೀವಲ್ಲ, ನಾವು ಅವಾಗ ಭಾರತೀಯರಾಗ್ತೀವಿ. ನಾವೀಗ ಸುಮ್ಮನೆ ಒಂದು ರೋಬೋಟಿಕ್ ಡಾಲ್ಗಳಾಗಿದ್ದೀವಿ. ನಿಮಗೆ ಗೊತ್ತಿರಲಿ, ರೋಬೋಟಿಗೆ ಭಾವನೆ ಇಲ್ಲ, ಕೆಲಸ ಮಾಡ್ತಿರುತ್ತೆ, ಅದಕ್ಕೆ ಇನ್ಪುಟ್ ಅಂತ ಚಾರ್ಜ್ ಮಾಡ್ತಿರ್ತಾರೆ, ಸರ್ವೀಸ್ ಆಗ್ತಿರುತ್ತೆ. ನಾವೀಗ ಅದನ್ನೇ ಮಾಡ್ತಿರೋದು. ಟೆನ್ಷನ್ ಆಯಿತು, ನೇಚರ್ ಕೇರಿಗೆ ಹೋದ್ವಿ, ವಾಪಸ್ ಬಂದ್ವಿ, ಮತ್ತೆ ಅದೇ ರಾಗ. ಇಪ್ಪತ್ತು ವರ್ಷ ದನ ತಿಂದಾಗೆ ತಿನ್ನೋದು. ದನಕ್ಕೆ ಹೊಟ್ಟೆಲಿ ಫೋರ್ ಚೇಂಬರ್ ಇದೆ, ಮನುಷ್ಯರಿಗೆ ಉಂಟಂತ ಅದು. ಅದು ರಾತ್ರಿ ಬಾಯಿಗೆ ವಾಪಸ್ ತೆಗೆದು ಮತ್ತೆ ಅದು ಅರಗಿಸ್ಕೊಳ್ಳುತ್ತೆ. ನಿಮಗೆ ಆ ಕೆಪಾಸಿಟಿ ಇದೆಯಾ? ಮಂಗ ಇಲ್ಲಿ ಕಲೆಕ್ಟ್ ಮಾಡಿ ತಿನ್ನುತ್ತೆ, ಮನುಷ್ಯರಿಗೆ ಆ ಕೆಪಾಸಿಟಿ ಇದೆಯಾ? ಇಲ್ಲ. ಮತ್ತೆ ನಿರಂತರ ತಿನ್ನೋದು ಯಾಕೆ? ದೇಹದ, ನಾನು ಕೇಳೋದು, ನೀವು ದೇವರನ್ನು ಒಪ್ಪೋದು ಬೇಡಪ್ಪ. ಬಸವಣ್ಣ ಹೇಳಿದಾಗೆ ಪಂಚಮಕಾರ, ಅನ್ನ, ಅರಿವು, ಆರೋಗ್ಯ, ಅರಿವೆ, ಆದಾಯ, ಈ ಐದನ್ನು ಅಭ್ಯಾಸ ಮಾಡಿ ಅನ್ನೋದು ನಾನು.
ಇದನ್ನು ಅಭ್ಯಾಸ ಮಾಡಲಿಕ್ಕೆ ಹಿಂದೂ ಧರ್ಮದಲ್ಲಿ ಆಗಬೇಕು, Muslim, Christian, as a citizen, as a human ಇದನ್ನು ಅಭ್ಯಾಸ ಮಾಡಿ. ಎಷ್ಟೋ ಸೊಲ್ಯೂಷನ್ ನಿಮಗೆ ನಿಮ್ಮಲ್ಲೇ ಸಿಗುತ್ತೆ. ನಾವು ನಮ್ಮ ಟೆಂಡೆನ್ಸಿಗಳ ಬಗ್ಗೆ ಗಮನ ಕೊಡ್ತಿಲ್ಲ, ನಮ್ಮ ಆತುರ ಗಡಿಬಿಡಿ ಕಡೆ ಗಮನ ಕೊಡ್ತಿಲ್ಲ, ಒಂದು ಕರೆಕ್ಟ್ ಬ್ಲೂ ಪ್ರಿಂಟ್ಸ್ ಇಲ್ಲ. ಸಾಯ ನಾನು ಕೇಳೋದು ಯಾವಾಗಲೂ I T ಅವರಿಗೆ, ಐವತ್ತು ವರ್ಷನೂ ಹಲ್ಲು ಬಿದ್ದೋಗೋ ತನಕನೂ ಆ ಆಫೀಸ್ ಒಳಗೆ ಕೂತಿರ್ತೀರ, ಇಪ್ಪತ್ತೈದು ವರ್ಷ ದುಡೀರಿ, ಹತ್ತು ವರ್ಷ ತೋಟ ಮಾಡಿ, ನಿಮ್ಮ ಸಂಸಾರದ ಜೊತೆಗೆ ಸನ್ ಆರಾಮಿರಿ. ಸನ್ಯಾಸ ಅಂತ ಹೇಳಿದ್ರೆ it's a responsibility, is not ಖಾವಿ ಬಟ್ಟೆ ಅಲ್ವಾ? ಮಾತು, ಕೃತಿ, ನಡತೆಯಲ್ಲಿ ಬೆಳಕನ್ನಿಟ್ಟುಕೊಂಡು ಬದುಕುವುದನ್ನು ಸನ್ಯಾಸ ಅಂತಾರೆ.